ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಸ್ಟೇಟ್ ಹೈವೇ ರೋಡು ಸ್ನೇಹಿತರೆ. ಟಿ ನರಸೀಪುರ ಮತ್ತು ನಂಜನಗೂಡಿಗೆ ಹೋಗೋ ರೋಡು. ಟಿ ನರಸೀಪುರದಿಂದ 3 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ ಜಾಗಕ್ಕೆ. ಟೌನಿಂದ ಸೈಡಿಂದ ಹೋದರೆ 2 ಕಿಲೋಮೀಟ್ರ್, ಟೌನಿಂದ ಬಸ್ ಸ್ಟ್ಯಾಂಡಿಂದ ಹೋದರೆ 3 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು ಫುಲ್ಲು ರೆಡ್ ಸಾಯಲು. ಇದು ಬಂದು 13 ಕುಂಟೆ ಇದೆ ಸ್ನೇಹಿತರೆ. 13 ಕುಂಟೆ. ರೋಡ್ಗೆ ಒಂದು 75 ಅಡಿ ಬರ್ತದೆ ಸ್ನೇಹಿತರೆ. ಉದ್ದ ಒಂದು ಇನ್ನು 150ರಿಂದ 200 ಅಡಿ ಉದ್ದ ಇದೆ. ಇದು ಬಂದು ಒಂದು ಕುಂಟೆಗೆ ಅವರು 5 ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಸ್ವಲ್ಪ ನೆಗೋಸಬಲ್ ಆಗುತ್ತೆ. ನಂಜನಗೂಡಿಂದ ಬಂದರೆ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಬಂದರೆ 30 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಬಂದರೆ 130 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಜನರಲ್ ಪ್ರಾಪರ್ಟಿ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಸಿಂಗಲ್ RTC ಇದೆ. ರೋಡ್ಗೆ ಒಂದು 75 ಅಡಿ ಬರ್ತದೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. 9844242940.